ನಮಸ್ಕಾರ ವೀಕ್ಷಕರೇ, Durga Cooking Channelಗೆ ಸ್ವಾಗತ. ಇವತ್ತು ನಾವು ಮಾಡುವಂತಹ ರೆಸಿಪಿ ಜುನಕ. ಬನ್ನಿ, ಈ ಜುನಕವನ್ನು ಯಾವ ರೀತಿ ಮಾಡುವುದು ಹಾಗೆ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳೊಂದಿಗೆ ನೋಡ್ಕೊಂಡು ಬರೋಣ.
ಇಲ್ಲಿ ನಾನು ಐದಾರು ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಹಸಿ ಶುಂಠಿ, ಹುಣಸೆಹಣ್ಣು, ಸ್ವಲ್ಪ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ಈಗ ಇದನ್ನೆಲ್ಲ ನಾವು ಒಂದು ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಳ್ಳೋಣ. ಇಲ್ಲಿ ನಾನು ಒಂದು ಎರಡರಿಂದ ಮೂರು ಈರುಳ್ಳಿಯನ್ನು ನೋಡಿ ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಈಗ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಜೀರಿಗೆಯನ್ನು ಹಾಕೊಳ್ಳೋಣ. ಕಟ್ ಮಾಡಿರುವಂತಹ ಈರುಳ್ಳಿಯನ್ನು ಹಾಕಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಬೆಂದ ನಂತರ ಈಗ ಆಲ್ರೆಡಿ ನಾವು ರುಬ್ಬಿಟ್ಟಿರುವಂತಹ ಈ ಒಂದು ಪೇಸ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ಮಸಾಲೆಯ ಹಸಿ ವಾಸನೆ ಹೋಗುವವರೆಗೂ ನಾವು ಒಂದು ಎರಡು ನಿಮಿಷ ಚೆನ್ನಾಗಿ ಸಿಮ್ನಲ್ಲಿ ನಾವು ಫ್ರೈ ಮಾಡ್ಕೊಳ್ಬೇಕು.
ಈಗ ನಿಮಗೆ ಜುನುಕದ ಒಂದು ಕ್ವಾಂಟಿಟಿ ಯಾವ ರೀತಿ ಬೇಕು, ಸ್ವಲ್ಪ ತೆಳ್ಳಗೆ ಬೇಕಾ ಅಥವಾ ಗಟ್ಟಿಯಾಗಿರ್ಬೇಕಾ ಅಂತ ನೋಡ್ಕೊಂಡ್ಬಿಟ್ಟು ನೀವು ನೀರನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಈ ನೀರಿಗೆನೇ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಇಲ್ಲಿ ನಾನು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೇನೆ. ಮೊದಲಿಗೆ ಈ ಕಡಲೆ ಹಿಟ್ಟನ್ನು ನಾವು ಬೇರೊಂದು ಪಾತ್ರೆಯಲ್ಲಿ ಈ ರೀತಿ ನೋಡಿ ಕಲಸಿ ಇಟ್ಕೊಳ್ಬೇಕು. ಈಗ ಈ ನೀರು ಕುದಿಯುವಾಗ ಕಲಸಿರುವ ಹಿಟ್ಟನ್ನು ಹಾಕ್ತಾ ನಾವು ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸನ್ನು ನೋಡಿ ಸಿಮ್ನಲ್ಲೇ ಇಟ್ಕೊಳ್ಬೇಕು. ಇಲ್ಲಿ ನಾನು ಒಂದು ಮೂರು ನಾಲ್ಕು ಟೇಬಲ್ ಸ್ಪೂನ್ದಷ್ಟು ಹುರಿದಿರುವಂತಹ ಶೇಂಗಾ ಕಾಳನ್ನು ತೊಗೊಂಡಿದ್ದೇನೆ. ಈ ರೀತಿ ಸಿಪ್ಪೆ ಎಲ್ಲ ತೆಗೆದುಬಿಟ್ಟಿರುವಂತಹ ಶೇಂಗಾ ಕಾಳನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ ಈ ರೀತಿ ಪೌಡ್ರ್ ಮಾಡಿಕೊಂಡು ಈ ಪೌಡ್ರನ್ನು ಸಹ ನಾವು ಈಗ ಈ ಜುಣಕದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಡೋಣ. ಒಂದು ಹತ್ತು ನಿಮಿಷದ ನಂತರ ನೋಡಿ ಹಿಟ್ಟು ತುಂಬ ಚೆನ್ನಾಗಿ ಬೆಂದಿದೆ. ಈಗ ತುಂಬಾ ಘಮಘಮಿಸುವ ನಮ್ಮ ಈ ಒಂದು ಕಡಲೆ ಹಿಟ್ಟಿನ ಜುಣಕ ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊಂದು ಸುಲಭವಾಗಿ ಸರಳವಾಗಿ ನಾವು ಜುಣಕವನ್ನು ಮಾಡ್ಕೊಳ್ಬಹುದಂತ. ಈ ಒಂದು ರೆಸಿಪಿ ನಿಮಗೂ ಸಹ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡ್ತಾಯಿರಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.